ಆರದಿರಲಿ ಬೆಳಕು.
ಆರಾಧಕ ಆರಾಧಕಮ.
ನಿನ್ನ ಪ್ರತಿಧ್ವನಿ ಆ ಮಹಾಕಾವ್ಯ, ಈ ಭಾವಗೀತೆ, ಆ ಮಹಾಕಾವ್ಯ, ಈ ಭಾವಗೀತೆ, ನಿನ್ನ ಪದಧ್ವನಿ.
ಆಯನಿ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಣವು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು.
ಬರ್ತಾ ಇದೆಯಾ?
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ
ಅರ್ಜಕ್ಕ.
ಬೆಳಕು.
ಹಲೋ.
ಬೆಳಕು.
ಆರಾಧಕಮ.
ಬೆಳಕು.
ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಸಣ್ಣ ಮಟ್ಟದ ಸಂಗೀತ ಸೇವೆಯನ್ನು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಚಂದ್ರು ಅವರಿಗೆ ಧನ್ಯವಾದಗಳು ಹೇಳ್ತಾ, ಹಾಗೂ ಈ ಒಂದು ಕಾರ್ಯಕ್ರಮ ನಾವು ಪಾಲ್ಗೊಳ್ಳೋದೇ ನಮ್ಮ ಭಾಗ್ಯ ಅಂತ ತಿಳಿತೀವಿ. ಇವತ್ತಿಗೆ ನಮ್ಮೊಟ್ಟಿಗೆ ಸಹಗಾನದಲ್ಲಿ ಸಿಂಧು ವಿರೂಪಾಕ್ಷ ಅವರು ಹಾಗೂ ತಬಲದಲ್ಲಿ ನಾಗೇಂದ್ರ ಭಟ್ ಅವರು ಸಹಕರಿಸಿದ್ದಾರೆ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಕೊನೆಯ ಒಂದು ಲಕ್ಷ್ಮೀನಾರಾಯಣ ಭಟ್ ಅವರ ಒಂದು ಗೀತೆಯನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಸಾಹಿತ್ಯ. ಆಕಸ್ಮಿಕ ಏನೋ ತಿಳಿಯೇ ನಿನ್ನ ಕಂದನಾದುದು, ಆಕಸ್ಮಿಕ ಏನು ತಿಳಿಯೆ ನಿನ್ನ ಕಂದನಾದುದು ಆಕಸ್ಮಿಕ ಹೇಗೆ ನಿನ್ನ ಪ್ರೀತಿ ನನ್ನ ಗೆದ್ದುದು. ಗುಣಕ್ಕೆ ಮಣಿದು ನಾನು ನಿನ್ನ, ಗುಣಕ್ಕೆ ಮಣಿದು ನಾನು ನಿನ್ನ ಚರಣ ತಲಕ್ಕೆ ಬಿದ್ದುದು. ತಾಯ ನಿನ್ನ ಮಡಿಲಲ್ಲಿ ಕಣ್ಣ ತೆರೆದ ಕ್ಷಣದಲ್ಲಿ, ತಾಯ ನಿನ್ನ ಮಡಿಲಲ್ಲಿ ಕಣ್ಣ ತೆರೆದ ಕ್ಷಣದಲ್ಲಿ ಸೂತ್ರವೊಂದು ಬಿಗಿಯಿತಮ್ಮ, ಸೂತ್ರವೊಂದು ಬಿಗಿಯಿತಮ್ಮ ಸಂಗಮಿಲ್ಲದ ನೆಪದಲ್ಲಿ ತಾಯಿ ನಿನ್ನ ಮಡಿಲಲ್ಲಿ ಕಣ್ಣ ತೆರೆದ ಕ್ಷಣದಲ್ಲಿ. ಆಕಸ್ಮಿಕ ಏನು ತಿಳಿಯೆ ನಿನ್ನ ಕಂದನಾದುದು, ಆಕಸ್ಮಿಕ ಏನು ತಿಳಿಯೆ ನಿನ್ನ ಕಂದನಾದುದು. ಆಕಸ್ಮಿಕ ಹೇಗೆ ನನ್ನ ಪ್ರೀತಿ ನಿನ್ನ ಗೆದ್ದುದು. ಗುಣಕ್ಕೆ ಮಣಿದು ನಾನು, ಗುಣಕ್ಕೆ ಮಣಿದು ನಾನು ನಿನ್ನ ಚರಣ ತಲಕ್ಕೆ ಬಿದ್ದುದು. ತಾಯ ನಿನ್ನ ಮಡಿಲಲ್ಲಿ ಕಣ್ಣ ತೆರೆದ ಕ್ಷಣದಲ್ಲಿ.
ಲಾಕ್ ಇಲ್ಲ, ಏನಿಲ್ಲ ಅದ್ರಲ್ಲ. ಲಾಕ್ ಇಲ್ಲ, ಏನಿಲ್ಲ. ವಿಡಿಯೋ ಮಾಡಬೇಕು, ವಿಡಿಯೋ ಮಾಡೋದು.
ಎಲ್ಲಿ ಹರಿವ ಪುಣ್ಯ ಜಲ ಕಣ್ಣ ತೊಳೆವ ಹಸಿರಂಕುಲ, ಇಲ್ಲಿ ಹರಿವ ಪುಣ್ಯ ಜಲ ಕಣ್ಣ ತೊಳೆವ ಮಣ್ಣಿನಿಂದ ಹೊರಟ ಗಂಧ ನನ್ನ ಬದುಕ ತೆರೆದವು. ಮಣ್ಣಿನಿಂದ ಹೊರಟ ಗಂಧ ನನ್ನ ಬದುಕ ತೆರೆದವು. ಮೈಯ ನಿನ್ನ ಕಣ ಕಣದಲ್ಲಿ, ಮೈಯ ನನ್ನ ಕಣ ಕಣದಲ್ಲಿ ನಿನ್ನ ಋಣವ ಬೆರೆದವು. ತಾಯ ನಿನ್ನ ಮಡಿಲಲ್ಲಿ ಕಣ್ಣ ತೆರೆದ ಕ್ಷಣದಲ್ಲಿ. ಇತಿಹಾಸ ಕೊಳೆಯ ನಿನ್ನ ಪರಂಪರೆಗೆ ಕೂಡಿ ನನ್ನ ಇತಿಹಾಸ ಕಳೆಯ ನಿನ್ನ ಇತಿಹಾಸ ಕೊಳೆಯ ಪರಂಪರೆಗೆ ಕೂಡಿ ನನ್ನ ಸೊನ್ನೆಯಾದ ಮಗುವಿಗೊಂದು ಸಣ್ಣ ಪಾಲು ನೀಡಿದೆ. ಸೊನ್ನೆಯಾದ ಮಗುವಿಗೊಂದು ಸಣ್ಣ ಪಾಲು ನೀಡಿದೆ. ನಿನ್ನ ಹಿರಿಯ ಕಂದರಿರುವ, ನಿನ್ನ ಹಿರಿಯ ಕಂದರಿರುವ ಎಡೆಗೆ ತಂದು ನಿಲ್ಲಿಸಿದೆ. ತಾಯ ನಿನ್ನ ಮಡಿಲಲ್ಲಿ ಕಣ್ಣ ತೆರೆದ ಕ್ಷಣದಲ್ಲಿ, ತಾಯ ನಿನ್ನ ಮಡಿಲಲ್ಲಿ ಕಣ್ಣ ತೆರೆದ ಕ್ಷಣದಲ್ಲಿ ಸೂತ್ರವೊಂದು ತಿಳಿಯಿತಮ್ಮ, ಸೂತ್ರವೊಂದು ತಿಳಿಯಿತಮ್ಮ ಸತ್ಪಂಥದ ನೆಪದಲ್ಲಿ. ತಾಯಿ ನಿನ್ನ ಮಡಿಲಲ್ಲಿ ಕಣ್ಣ ತೆರೆದ ಕ್ಷಣದಲ್ಲಿ, ಕಣ್ಣ ತೆರೆದ ಕ್ಷಣದಲ್ಲಿ, ಕಣ್ಣ ತೆರೆದ ಕ್ಷಣದಲ್ಲಿ.
ಅದ್ಭುತವಾದಂಥ ಹಿಂದೂಸ್ತಾನಿ ಗಾಯನ ಇದು ಒಂದು ರೀತಿಯಲ್ಲಿ ನಮ್ಮ ದೇವತಾ ಸ್ವರೂಪಿ ಮಧುಕರ್ ಶೆಟ್ಟಿರವರಿಗೆ ನುಡಿ ನಮನ, ಪುಷ್ಪ ನಮನ, ಪುಣ್ಯಸ್ಮರಣೆ ಅನ್ಕೊಂಡು ಬಂದ್ವಿ. ಇದು ಗಾಯನ ನಮನ ಆಯಿತು, ಅದ್ಭುತ. ಅದರ ಜೊತೆಗೆ ಆ ಹಾಡಿನ ಸಾಹಿತ್ಯವೂ ಸಹ ಮಧುಕರ ಶೆಟ್ಟಿಯವರನ್ನ ಕುರಿತೇ ಹೇಳಿದ ಹಾಗೆ ಅವರ ಒಂದು ಆತ್ಮಕ್ಕೆ ಮತ್ತು ಅವರ ವ್ಯಕ್ತಿತ್ವಕ್ಕೆ ಸಲಾಮ್ ಅನ್ನುವ ರೂಪದಲ್ಲಿ ಒಂದೆರಡು ಸಾಹಿತ್ಯನೂ ಆ ಹಾಡಿನಲ್ಲಿ ಬಂತು. ತನ್ಮಯರಾಗಿ ಹಾಡಿದರು. ಶ್ರೀ ಶಿವಕುಮಾರ್ ಮಹಾಂತ ಮತ್ತು ತಂಡದವರಿಗೆ ನಮ್ಮೆಲ್ಲ ಸಭಿಕರಿಂದ ಮತ್ತೊಮ್ಮೆ ದೊಡ್ಡ ಚಪ್ಪಾಳೆ. ದಯಮಾಡಿ ಕಲಾವಿದರು ನಂತರ ಸನ್ಮಾನ ಇರುತ್ತೆ ತಮಗೆ. ಈಗ ಜಸ್ಟ್ ಪುಷ್ಪವನ್ನು ಸಾಂಕೇತಿಕವಾಗಿ ನಿಮಗೆ ಕೊಡ್ತಾರೆ. ಆದರೆ ಸಂ ತಾವು ವೇದಿಕೆಯ ನಂತರ ಬೇರೆ ಬೇರೆ ವೇದಿಕೆಯಲ್ಲಿ ಕಲಾವಿದರು ಬಂದು ಅವರ ಕಲೆಯನ್ನು ಪ್ರದರ್ಶಿಸ್ತಾರೆ. ತಾವು ಸಹ ಇದನ್ನ ಖುಷಿಯಾಗಿ ನೋಡ್ತಾ ಇರಬೇಕು ಅಂತ ಹೇಳ್ತೇವೆ. ಚಂದ್ರಶೇಖರ್ ಶೆಟ್ಟಿರವರು ಪುಷ್ಪವನ್ನ ನೀಡುವ ಮೂಲಕ ನಮ್ಮ ಶಿವಕುಮಾರ್ ಮಹಾಂತ ಮತ್ತು ತಂಡದವರಿಗೆ ತಮ್ಮ ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ. ಈಗ ಗಾಯನದಿಂದ ನಾಟ್ಯದೆಡೆಗೆ. ಈಗ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ವಾತಾವರಣವನ್ನು ಸೃಷ್ಟಿ ಮಾಡುವುದು ಎಷ್ಟು ಸಹಜ ಸುಂದರವಾಗಿರುತ್ತೋ ಹಾಗೆಯೇ ವೈವಿಧ್ಯಮಯತೆ ಯಾವಾಗಲೂ ಸಭಿಕರಲ್ಲಿ ಆ ಕುತೂಹಲ ಮತ್ತು ಆ ಗೌರವವನ್ನು ಹಿಮ್ಮಡಿಸಿಗೊಳಿಸ್ತಾ ಹೋಗುತ್ತೆ. ಈಗ ಹಿಂದೂಸ್ತಾನಿ ಗಾಯನದಿಂದ ಸಂತುಷ್ಟರಾದಂಥ ಸಭಿಕರಿಗೆ ಈಗ ಭರತನಾಟ್ಯ ಕಲಾವಿದರಿಂದ ಭರತನಾಟ್ಯ ನಮನ, ನುಡಿ ನಮನ, ಪುಷ್ಪ ನಮನ, ಗಾಯನ ನಮನ, ಈಗ ಭರತನಾಟ್ಯ ನಮನ. ನಮ್ಮ ಮಧುಕರ ಶೆಟ್ಟಿಯವರ ಆತ್ಮ ಸಂತೃಪ್ತರಾಗಿ ನೋಡ್ತಾ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಮತ್ತು I A S ಅಧಿಕಾರಿಯಾದಂಥ ಗುಪ್ತಾ ಸಾಹೇಬರು ಚಿಕ್ಕಮಗಳೂರಿನಲ್ಲಿ ಹೋಗಿದ್ದಂಥ ಸಂದರ್ಭದಲ್ಲಿ ಇಬ್ಬರು ಸೇರಿದರೆ, ಜೋಡೆತ್ತುಗಳು ಆದರೆ ಯಾವ ರೀತಿಯಲ್ಲಿ ಸಂವಿಧಾನದ ಬಂಡಿಯನ್ನ ಅತ್ಯುತ್ತಮವಾಗಿ ಎಳೆದು ನಮ್ಮ ರಾಷ್ಟ್ರದ ಕಟ್ಟಕಡೆಯ ಹಳ್ಳಿಯ ಯಾವುದೂ ಸಲಕರಣೆ ಸವಕರಣೆ ಏನೂ ಇಲ್ಲದಂತಹ ವ್ಯಕ್ತಿಗಳನ್ನು ಉತ್ತಮ ಸ್ಥಾನಕ್ಕೆ ತರಬಹುದು ಅನ್ನೋದಕ್ಕೆ ಈ ಗುಪ್ತಾ I A S, ಈ Shetty I P S, Gupta Shetty ಸೇರಿಕೊಂಡು I A S I P S ಅವರು ಅದ್ಭುತವಾದಂಥ ಒಂದು ವಿಲೇಜನ್ನು ಸೃಷ್ಟಿ ಮಾಡ್ತಾರೆ. ಆ ವಿಲೇಜಿನ ತುಂಬ ಇಲ್ಲದವರು, ಉಳ್ಳವರಲ್ಲ, ಯಾವುದೂ ಇಲ್ಲದವರು, ಭೂಮಿ ಇಲ್ಲದವರು, ಆರ್ಥಿಕ ಬಲ ಇಲ್ಲದವರು, ಆಸರೆ ಇಲ್ಲದವರು, ಧ್ವನಿಯನ್ನ ಕೇಳದೆ ಇಲ್ಲದಂಥವರಿಗೆ ಧ್ವನಿಯಾಗಿ ನೆಲವಾಗಿ ವಸತಿಯನ್ನ ಕಟ್ಟಿ ಒಂದು ಊರನ್ನ ಮಾಡಿ ಹೆಮ್ಮೆಯಿಂದ ನಮ್ಮೂರು ಅಂತ ಹೇಳುವಂತಹ ಊರನ್ನ ಕಟ್ಟಿದ್ದಾರೆ ಗುಪ್ತ ಶೆಟ್ಟಿ ವಿಲೇಜ್ ಚಿಕ್ಕಮಗಳೂರಿನಲ್ಲಿ. ಈಗ ಭರತನಾಟ್ಯ ಸುಂದರವಾದಂಥ ಕಲಾವಿದೆ ರೆಡಿಯಾಗಿದ್ದಾಳೆ. ಎಷ್ಟು ಮುದ್ದಾಗಿದ್ದಾಳೆ ಅಂತಂದ್ರೆ ನೀವೇ ನೋಡಿ ಆನಂದಿಸಿ.